ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ, ಇವತ್ತು ಒಂದು ಅಂಗಡಿಯಿಂದ ತಂದಿರೋ ಪ್ಯಾಕೆಟ್ ಇದು, ಎಮ್ ಟಿ ಆರ್ ಪ್ಯಾಕೆಟ್ ಜಾಮೂನ್ದು. ಇದನ್ನು ಈಸಿಯಾಗಿ ಹೆಂಗೆ ಮಾಡೋದಂತ ತೋರಿಸ್ತೀನಿ. ಒಂದು ಒಡಿ ಇಲ್ದಂಗೆ, ಒಳಗಡೆ ಇದು ಉಳಿಲ್ದಂಗೆ ಹೆಂಗೆ ಮಾಡೋದಂತ ನಾನು ತೋರಿಸ್ತೀನಿ ಬರ್ರಿ. ಮೊದಲಿಗೆ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕ್ರಿ ಇದಕ್ಕೆ, ಜಾಸ್ತಿ ನೀರು ಹಾಕೊಳಂಗಿಲ್ಲ. ಜಾಸ್ತಿ ನೀರು ಹಾಕೊಂಡ್ರೆ ಒಮ್ಮೆಲೆ ಅಳಕಕ್ಕತಿ ಅದು. ಸ್ವಲ್ಪ ಸ್ವಲ್ಪ ಹಾಕೊಂಡ ಒಂದು ಮೀಡಿಯಮ್ ಹದಕ್ಕೆ, ಗಟ್ಟಿನೂ ಅಲ್ಲ ಇದು ತೀರಾ ಮಿದುನೂ ಅಲ್ಲ, ಒಂದು ಮೀಡಿಯಮ್ ಹದಕ್ಕೆ ನಾದ್ಕೊಂಡು ಇಟ್ಕೋತೀನಿ ನೋಡಿರಿ. ಈ ಥರ ಮೇ ನಾದ್ಕೊಂಡು ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಡಿ. ಅಷ್ಟೋ ಮಟ್ಟ ಪಾಕ ಮಾಡ್ಕೊಂಡು ಬರೀಲಿ. ನಾನು ಈ ಬೌಲಲ್ಲೇ ಒಂದು ಒಂದೂವರೆ ಬೌಲಷ್ಟು ಸಕ್ಕರೆ ಹಾಕೊಂಡೆ. ಅಂದ್ರೆ ಒಂದು ಅರ್ಧ ಕೆ ಜಿ ಅಷ್ಟು ಆಗತೈತ್ರಿ ಇದು. ಅಷ್ಟು ಸಕ್ಕರೆ ತೊಗೊಂಡನು. ಸ್ವಲ್ಪ ನೀರು ಹಾಕ್ಕೋಬೇಕು ನೋಡ್ರಿ ಇದಕ್ಕೆ. ಒಂದು ಒಂದು ಸ್ವಲ್ಪ ಸಕ್ಕರೆ ತೋದು ಮ್ಯಾಲೆ ನಿಲ್ಲುವಷ್ಟು ನೀರು ಹಾಕ್ಕೋಬೇಕು. ಯಾಕಂದ್ರೆ ಸ್ವಲ್ಪ ಪಾಕ ತೀರಾ ಗಟ್ಟಿ ಆದರೆ ಜಾಮೂನ್ ಅಷ್ಟು ಸರಿ ಅನ್ಸಂಗಿಲ್ಲ ರೀ. ಒಂದು ಸ್ವಲ್ಪ ತಿಳುನೇ ಇರಬೇಕು. ಸಕ್ಕರೆ ಅಷ್ಟು ಜಾಸ್ತಿ ಏನು ಕುದಿಸೋದು ಬೇಕಾಗಿಲ್ಲ ರೀ. ಒಂದರಿಂದ ಎರಡು ಕುದಿ ಬಂದ್ರೆ ಮುಗೀತು. ಇಷ್ಟಾದ್ರೆ ತೆಗೆದು ಸೈಡಿಗೆ ಇಟ್ಕೊಂಡಂತ ಇಲ್ಲೇ ಸ್ವಲ್ಪ ಏಲಕ್ಕಿ ಹಾಕ್ಕೊಳಕತ್ತೀನಿ ನಾನು. ಇಲ್ಲೇ ಆಮೇಲೆ ಒಂದು ಸ್ವಲ್ಪ ಫುಡ್ ಕಲರ್ ಹಾಕೊಳಕತ್ತೇನೆ ರೀ ನಾನು. ನೀವು ಆಪ್ಷನಲ್ ಇದೆ, ಬೇಕಿದ್ರೆ ಹಾಕ್ಕೋಬೋದು, ಬೇಡದಿದ್ರೆ ಬಿಡ್ಬೋದು. ಇದನ್ನೇನು ಸುಮ್ಮನೆ ಒಂದು ಸ್ವಲ್ಪ ಹಾಕ್ಕೊಂದಿನಿ, ಯೆಲ್ಲೋ ಕಲರ್ ಹಾಕ್ಕೊಂದಿನಿ ರೀ ನಾನು, ಆರೆಂಜ್ ಹಾಕ್ಕೊಂಡಿಲ್ಲ. ಹಾಕೊಂಡ ಈ ಕಡೆ ಹಿಟ್ಟ ನೆನೆಯಾಕಿಟ್ಟಿದ್ದೀವಲ್ಲ, ಐದು ನಿಮಿಷ ಆಗೈತಿ. ಈ ಕಡೆ ತೆಗೆದ ನೋಡಿರಿ, ಎಲ್ಲ ಎಲ್ಲ ಇದ್ರ ತೆಳ್ಳಿದಂಗೆ ಆಗೈತಿ. ಒಂಥರ ಬೆಂಡಿನ ಸೇಮನ ಆಗಿರ್ತೈತೆ ರೀ ಅದು ಹಿಟ್ಟು. ಅದೇ ನಾವು ಮನ್ಯಾಗ ಚಪಾತಿ ಹಿಟ್ಟು ಕಲಸ್ತೀವಲ್ಲ ಅಷ್ಟು ಗಟ್ಟಿ ಆಗಂಗಿಲ್ಲ, ಸ್ಮೂತಾಗಿ ಆಕೈತಿ. ನಾದೋದನ್ನು ಒಂದು ಒಂದು ಹದಕ್ಕೆ ಮೀಡಿಯಮ್ಮಾಗಿ ನಾದಿ ಇಟ್ಕೋಬೇಕು ರೀ ಅದನ್ನು. ಗಟ್ಟಿಯಾಗಿ ನಾದಿದ್ರೆ ಜಾಮೂನ್ ಗಟ್ಟಿ ಆಕ್ಕವು, ಸ್ಮೂತಾಗಿ ನಾದಿದ್ರೆ ಸೇಪ್ಲೆಸ್ ಆಕ್ಕವು. ಒಂದು ಮೀಡಿಯಮ್ ಹದಕ್ಕೆ ನಾದಿಟ್ಕೊಂಡ ಇಷ್ಟಿಷ್ಟು ಸ್ವಲ್ಪ ಸ್ವಲ್ಪ ತೊಗೊಂಡ ಅಂಗೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡೇನಿ ನಾನು. ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ಹಿಂಗೆ ರೌಂಡ್ ಮಾಡ್ಕೋಬೇಕು ನೋಡಿರಿ. ಇಷ್ಟ ಈಸಿಯಾಗಿ ಒಂದೊಂದಾಗೆ ಇಟ್ಕೊಂಡು ಅದೇ ಥರ ಸೇಮ್ ಮಾಡಿ ಮಾಡಿ ಇಟ್ಕೋದು ನೋಡಿರಿ. ಸ್ವಲ್ಪ ಸ್ವಲ್ಪ ತಗೋದು, ಜ ಇದನ್ನು ಮಾಡೋದು ಮಾಡಿ ಇಟ್ಕೊಂಬಿಡೋದು ನೋಡಿರಿ. ಇಷ್ಟ ಹ್ಞೂ ಇಷ್ಟ ಎಲ್ಲ ಇಷ್ಟ ಅದು ನೋಡಿರಿ. ಅವು ಇಟ್ಕೊಂಡ ಈ ಕಡೆ ಎಣ್ಣೆನೂ ಬಿಸಿ ಇಟ್ಕೊಂಡು ಹಾಕ್ಕೊಳಕತ್ತೀನಿ ನೋಡಿರಿ. ಇಷ್ಟ ಮೀಡಿಯಮ್ ಇರ್ಬೇಕು ರೀ, ಭಾಳ ಜಾಸ್ತಿನೂ ಎಣ್ಣೆ ಕಡ್ಕಂಗೆ ಕಾದಿರಬಾರ್ದು. ಇವೊಂದು ಸ್ವಲ್ಪ ಬಬಲ್ಸ್ ಕಮ್ಮಿ ಆದ್ಮೇಲತ್ತ ತಿರುವಿ ಹಾಕುದ್ರಿ ಇವನ್ನ. ಅವು ತಾವಾಗೇನು ಹೊಳ್ಳಾಡ್ತಾವೆ, ಆದರೂ ಸ್ವಲ್ಪ ನಾವು ಸ್ವಲ್ಪ ಮಿಕ್ಸ್ ಮಾಡಬೇಕು ರೀ ಇವನ್ನ. ತಕ್ಷಣ ಮಿಕ್ಸ್ ಮಾಡಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಜಾಸ್ತಿ ಕಾದಿತ್ತಂದ್ರೆ ಹಂಗೆ ಹತ್ಕೋತಾವೆ ನೋಡ್ರಿ ಒಂದೇ ತಂದಲ್ಲಿ ಬ್ರೌನ. ಸ್ವಲ್ಪ ಎಣ್ಣೆ ಹಂಗೇನು ಜಾಸ್ತಿ ಕಾದಿಲ್ಲ, ಆದರೂ ಸ್ವಲ್ಪ ಇವನ್ನೆಲ್ಲ ಹಾಕೋದ್ರೊಳಗೆ ಒಂದು ಇದು ಹಾಕವ.
ಒಂದು ಮೀಡಿಯಮ್ಮಾಗಿ ಎಲ್ಲನೂ ಗೋಲ್ಡನ್ ಬ್ರೌನ್ ಬರೋವರೆಗೂ, ಗೋಲ್ಡನ್ ಬ್ರೌನ್ಕಿಂತ ಸ್ವಲ್ಪ ನಾ ಕಡಕಂಗೇನ ಕರಗದನ್ನು ನೋಡಿರಿ. ಯಾಕಂದ್ರೆ ತೀರಾ ಗೋಲ್ಡನ್ ಬ್ರೌನ್ ಆದ್ರೆ ಒಳಗಡೆ ಹಸಿ ಉಳಿತಾವ ಅನ್ನಿಸ್ತೈತಿ. ಅದಕ್ಕೋಸ್ಕರ ಏನು ಮೀಡಿಯಮ್ ಇರ್ತೈತಿಲ್ಲ, ಜಾಸ್ತಿ ಕಡಕಂಗೆ ಕಾಸಿದ್ರೆ ಮತ್ತು ಗ್ಯಾಸ್ ಫುಲ್ ಹೈ ಇಟ್ರೆ ಅವು ಮ್ಯಾಲೆ ಗೋಲ್ಡನ್ ಬ್ರೌನ್ ಬರೋದು, ಫುಲ್ ಕಪ್ಪು ಬರೋದು ಬೇರೆ ರೀ. ಇವು ನಾವು ಮೀಡಿಯಮ್ ಒಳಗೆ ಇಟ್ಕೊಂಡು ಈ ಥರ ಫುಲ್ ಒಂದು ಸ್ವಲ್ಪ ಕಡಕಂಗೆ ಕರ್ಕೊಂಡ್ರೆ ಇವು ಟೇಸ್ಟ್ ಆಕಾವು ನೋಡಿರಿ. ಈ ಥರ ಮಾಡಿ ಇವು ಟೇಸ್ಟ್ ಒಂಥರ ಫುಲ್ ಡಿಫ್ರೆಂಟ್ ಆಕಾವು. ಒಳಗಡೆವರೆಗೂ ಫುಲ್ ನೆನ್ಕೊಂಡು ಇನ್ನೊಂದು ಬ್ಯಾಚ್ ಎಲ್ಲ ಹಾಕ್ತೀನಿ ನೋಡಿರಿ ನಾನು. ಹಾಕೊಂಡ ಇದೊಂದು ಸಲ ಕರ್ದು ತಕ್ಕೊಂಡ ಈಸಿಯಾಗೆ ಮಾಡ್ಕೋಬೋದು ರೀ. ಹತ್ತರಿಂದ ಹದಿನೈದು ನಿಮಿಷ ಅಂದ್ರೆ ಜಾಮೂನ್ ರೆಡಿನ ಆಗಿಬಿಡ್ತಾವೆ. ಯಾರ ಗೆಸ್ಟ್ ಅತಿ ಬರ್ತೀವೋ ಇನ್ನೊಂದು ಅವರಲ್ಲಿ ಅರ್ಧ ಗಂಟೆಯಲ್ಲಿ ಅಂದ್ರೆ ಮಾಡ್ಕೊಂಡು ಬಿಡ್ಬೋದು ರೀ. ಇದನ್ನ ಮಾಡಿ ಒಂದು ಆತು ಅವರಿಗೆ ಸ್ವಲ್ಪ ಏನಾದರೂ ಊಟಕ್ಕತಿ ಕೊಡೋ ಅಷ್ಟೊತ್ತಿಗೆ ಇಪ್ಪತ್ತು ನಿಮಿಷ ಅಂದ್ರೆ ನೆನೆದ ಬಿಡ್ತಾವ್ರಿ ಇವ. ಪಾಕ ಆರಿತ್ತಂದ್ರೆ ಬಿಸಿ ಮಾಡ್ಕೋಬೇಕ್ರಿ. ನಾನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡನಿಲ್ಲೇ ಎಲ್ಲನೂ ಕರೆದ ಏಲಕ್ಕಿ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋ ಪಾಕಿದು ಇದ್ರಾಗ ಹಾಕೊಳಕ್ತೀನಿ ನೋಡಿರಿ ನಾನು. ಹಾಕೊಂಡ ಒಂದು ಸ್ವಲ್ಪ ಮ್ಯಾಲೆ ಮುಚ್ಚಿ ಮಿಕ್ಸ್ ಮಾಡಿ ಮ್ಯಾಲೆ ಮುಚ್ಚಿ ಇಟ್ಬಿಡುದ್ರಿ ಇದನ್ನು ಇಷ್ಟೇ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಂದ್ರೆ ಎಲ್ಲ ನೆನೆದ ರೆಡಿ ಆಗಿಬಿಡ್ತಾವ್ರಿ ಜಾಮೂನ. ನೋಡಿರಿ ಎಲ್ಲ ಇದು ಮಾಡಿ ಮುಚ್ಚಿಟ್ಟನು ರೆಡಿ ಆದ ನೋಡಿರಿ. ಹಿಂಗೆ ಹೆಂಗೆ ನೆನೆದ ಡಬಲ್ ಆಗ್ಯಾವ ನೋಡ್ರಿ ಇವ. ಈ ಥರ ನೆನೆದ ಡಬಲ್ ಆಗಬೇಕು ಅಂದ್ರೆ ಒಳಗಡೆ ಮಠ ನೆನೆದಾವ ಅಂದಂಗೆ ಅರ್ಥ ಇವ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. Thank you.